Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್.
ಮಾಗಡಿ ತಾಲೂಕು ಕುದೂರು ಹೊರವಲಯದಲ್ಲಿ ಸುಮಾರು 18,84,000 ರು ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಕುದೂರಿನ ನಾಡ ಕಚೇರಿ ಕಟ್ಟಡವು ಶುಕ್ರವಾರ ಉದ್ಘಾಟನೆಗೊಂಡಿದೆ. ಗ್ರಾಮದ ಹೊರವಲಯದಲ್ಲಿ ನಿರ್ಮಾಣವಾಗಿರುವ ಕುದೂರಿನ ನಾಡ ಕಚೇರಿ ಬಗ್ಗೆ ಸಾರ್ವಜನಿಕರಿಂದ ಬಹಳಷ್ಟು ಟೀಕಾ ಪ್ರಹಾರವು ಶುರುವಾಗಿದೆ. ಇದಕ್ಕೆ ಪೂರಕವಾಗುವಂತೆ 18,84,000 ರು ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಕುದೂರಿನ ನಾಡ ಕಚೇರಿಯ ಕಿಟಕಿಗಳು ಉದ್ಘಾಟನೆಗೊಂಡ ಎರಡೇ ದಿನಕ್ಕೆ ಕಿತ್ತು ಬಂದಿವೆ. ಹೌದು, 18,84,000 ರು ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಕುದೂರಿನ ನಾಡ ಕಚೇರಿ ಕಟ್ಟಡಕ್ಕೆ ಸುಸಜ್ಜಿತವಾದ ಕಾಂಪೌಂಡ್ ವ್ಯವಸ್ಥೆ ಇಲ್ಲದಂತಾಗಿದೆ. ದುಬಾರಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವಂತಹ ಕುದೂರಿನ ನಾಡ ಕಚೇರಿ ಕಟ್ಟಡಕ್ಕೆ ಭದ್ರತೆಯ ಲೋಪದೋಷಗಳು ಕಣ್ಣಿಗೆ ಕಾಣುತ್ತವೆ. ಹೌದು, ಮುಖ್ಯ ರಸ್ತೆಯ ಪಕ್ಕದಲ್ಲೇ ಇರುವಂತಹ ಈ ನಾಡ ಕಚೇರಿ ಕಟ್ಟಡಕ್ಕೆ ಸರಿಯಾದ ಡೋರ್ ಲಾಕ್ ವ್ಯವಸ್ಥೆಯನ್ನು ಮಾಡಲಾಗಿಲ್ಲ. ಸಾಮಾನ್ಯರಂತೆ ಬೀಗದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಗಾದರೆ ಸರ್ಕಾರಿ ಕಚೇರಿ ಕಟ್ಟಡಕ್ಕೆ ಭದ್ರತೆ ಇನ್ನೆಲ್ಲಿದೆ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಈ ಕುರಿತಾಗಿ ಶ್ರೀಗಿರಿಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ SL Lenkappa ಎಂಬುವವರು ಕುದೂರಿನ ನಾಡ ಕಚೇರಿ ಬಗ್ಗೆ ಟೀಕೆಯನ್ನ ವ್ಯಕ್ತಪಡಿಸಿದರು.
ನೋಡಿ, ಈ ವಿಚಾರವಾಗಿ ನಾವು ಗ್ರಾಮೀಣ ಪ್ರದೇಶದವರಾಗಿ ಹೇಳಬೇಕು ಅಂದರೆ, ಏನೋ ನಮ್ಮಂಥವ್ರೊಬ್ಬರು ಗೊತ್ತಿರೋರು ಅಥವಾ ಸ್ವಂತ ವೆಹಿಕಲ್ ಇರೋರು ಹೋಗ್ಬಿಡ್ಬೋದು. ಕುದೂರು ಬಸ್ ಸ್ಟ್ಯಾಂಡಿಗೆ ಸುಮಾರು 1 ಕಿಲೋಮೀಟ್ರ್ ಅಂತರದಲ್ಲಿ ಓಪನ್ ಮಾಡವ್ರೆ.
ಯಾವುದೇ ಗ್ರಾಮೀಣ ಪ್ರದೇಶದಿಂದ ಬರೋರೆಲ್ಲ, ಕುದೂರಿಗೆ ಬರೋರು, ನಾಡ್ ಕಚೇರಿಗೆ ಬರೋರೆಲ್ಲ ರೈತಾಪಿ ವರ್ಗ. ಯಾವ ವಾಹನಗಳು ಇಲ್ದಲೇ ಇರೋರೇ ಜಾಸ್ತಿ ಇರ್ತಾರೆ, ತಿಳುವಳಿಕೆ ಇಲ್ದಲೇ ಇರೋರೇ ಜಾಸ್ತಿ ಇರ್ತದೆ. ಹಳೆ ಜಾಗದಲ್ಲಿ ಇದ್ದಿದ್ದು ಬ್ಯಾಂಕು ಇತ್ತು. ಏನಾದರೂ ಒಂದು ಜೆರಾಕ್ಸ್ ಬೇಕು ಅಂದ್ರು ಅಲ್ಲೇ ಜೆರಾಕ್ಸ್ ಅಂಗಡಿಗಳಿದ್ದು, ಒಂದು ಅದೆಂಥದ್ದು ಸಿಂಧು ಸೇವಾ ಸಿಂಧು ಅನ್ನೋ ಕೇಂದ್ರ ಇತ್ತು. ಇಷ್ಟೆಲ್ಲ ಅನುಕೂಲ ಇತ್ತು. ಇಷ್ಟೆಲ್ಲ ಅನುಕೂಲ ಇದ್ದಿತ್ತವಿಂದ ಸರ್ಕಾರಿ ಕಟ್ಟಡದಲ್ಲಿ ನಡೆಸೋದಕ್ಕೆ ನಮಗೇನು ಅಭ್ಯಂತರ ಏನಿಲ್ಲ. ಯಾಕೆ ಸರ್ಕಾರಿ ಕಟ್ಟಡ ಇದ್ದು ಬಾಡಿಗೆ ಕೊಡಿ, ಸರ್ಕಾರ ದುಡ್ಡು ಪೋಲಾಗ್ಲಿ ಅನ್ನೋದಿಲ್ಲ. ಆದರೆ ಯಾವ ಪುಣ್ಯಾತ್ಮ ಪ್ರಾರಂಭದಲ್ಲಿ ಕುದೂರು ಬಸ್ ಸ್ಟ್ಯಾಂಡ್ಗೆ ಹತ್ರವಾಗಿ ಯಾವುದೇ ಸರ್ಕಾರಿ ಜಾಗ ಇರಲಿಲ್ವಾ ನೋಡಿ. ಅಲ್ಲಿ ರೇಷ್ಮೆ ಗೂಡಿನ ಮಾರುಕಟ್ಟೆ ತವ ಕೊಳಿತಾ ಐತೆ, ಅಲ್ಲೆಲ್ಲ ಗಲೀಜು ಮಾಡಿ ಇಕ್ಕವ್ರೆ. ಅದು ನಮ್ಮ ಅನಿಸಿಕೆ ಪ್ರಕಾರ ಸರ್ಕಾರಿ ಜಾಗನೇ ಇರ್ಬೋದು. ಅಂಥದ್ರಲ್ಲಿ ಏನಾದರೂ ಮಾಡಿದ್ರೆ ಬಸ್ ಸ್ಟ್ಯಾಂಡಿಗೆ ಹತ್ರವಾಗಿತ್ತು, ಏನೇ ಒಂದು ಜೆರಾಕ್ಸ್ ಆಗಲಿ, ಒಂದು ಅರ್ಜಿ ಹಾಕೋದಕ್ಕೆ ಸೇವಾ ಸಿಂಧು ಅನ್ನೋದಾಗ್ಲಿ ಹತ್ರವಾಗಿತ್ತು. ಇದನ್ನೆಲ್ಲ ಬಿಟ್ಬಿಟ್ಟು ಅಲ್ಲಿ ಮಾಡಿರೋದು ನಮ್ದು ಅಭ್ಯಂತರ ಇಲ್ಲ, ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಐತೆ. ಯಾವ ಪುಣ್ಯಾತ್ಮ ಪ್ರಾರಂಭದಲ್ಲಿ ಆ ಜಾಗದಲ್ಲಿ ತಗೊಂಡೋಗಿ ಎಸ್ಟಿಮೇಟ್ ಮಾಡಿ ಆ ಕಟ್ಟಡನ ಮಾಡಿದ್ರು, ಅದ್ರೊಳಗಡೆನು ಬಿಸಿಲಾಗ್ಲಿ ಮಳೆ ಆಗ್ಲಿ ಜನ ನಿಂತ್ಕೊಳಕ್ಕೆ ಜಾಗ ಗತಿ ಇಲ್ಲ. ಬರೀ ಅಧಿಕಾರಿಗಳು ಕೂತ್ಕೊಳಕೋ ಪಾತ್ಕೊಳಕೋ ಹಂಗು ಒಂದ್ ಮಾರು ಹಿಂಗು ಒಂದ್ ಮಾರು ಅಂತ ಹೇಳ್ತಾರೆ ಹಳ್ಳಿ ಕಡೆ ಅಂತ ಕಟ್ಟಡ ಕೂತೈತೆ. ಅದೆಷ್ಟು ಅವ್ರು ಇವ್ರು ಹೇಳೋ ಪ್ರಕಾರ 18 ಲಕ್ಷದ್ದು ಅಂತಾರೆ. ಅದನ್ನ 18 ಲಕ್ಷವೋ 18 ರೂಪಾಯೋ 18 ಕೋಟಿಯೋ ಅದು ನಮಗೆ ಗೊತ್ತಿಲ್ಲ. ಸಾರ್ವಜನಿಕರು ಬಿಸಿಲಾಗ್ಲಿ ಮಳೆ ಆಗ್ಲಿ ನಿಂತ್ಕೊಳಕ್ಕೆ ಈಚೆಗಡೆ ಏನೇ ವ್ಯವಸ್ಥೆ ಇಲ್ಲ. ಕಿಟಕಿನಲ್ಲಿ ಹೋಗಿ ನಿಂತ್ಕೋಬೇಕು ಕಂಪ್ಯೂಟರ್ ನೋಡ್ತಕ್ಕೆ. ಬಿಸಿಲು ಮಳೆಗೆ ಯಾವುದೇ ವ್ಯವಸ್ಥೆ ಇಲ್ಲ. ಇಂಥ ವ್ಯವಸ್ಥೆಗೆ ಮೂಲದಲ್ಲಿ ಆ ಕಟ್ಟಡ ಕಟ್ಟ ಮೂಲದಲ್ಲಿ ಮಾಡ್ಯಾವನೆಲ್ಲ ಪುಣ್ಯಾತ್ಮ, ಅವ್ರನ್ನ ಸ್ಮರಿಸ್ಕೋಬೇಕಾಗ್ತದೆ. ಅಂದ್ರೆ ಇಂಡೈರೆಕ್ಟ್ ಆಗಿ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಇಂಥ ಘನಾಂಧಾರಿ ಕೆಲಸ ಮಾಡವ್ರೆ. ಇದು ಸಾರ್ವಜನಿಕರಿಗಂತೂ ಬಹಳ ಸಮಸ್ಯೆ.
ಒಟ್ಟಾರೆಯಾಗಿ ಕುದೂರಿನ ನಾಡ ಕಚೇರಿ ಕಟ್ಟಡದ ಬಗ್ಗೆ ಈಗಾಗಲೇ ಸಾರ್ವಜನಿಕರಿಂದ ಟೀಕಾ ಪ್ರಹಾರವು ಶುರುವಾಗಿದ್ದು, ಜನಸಾಮಾನ್ಯರು ಇನ್ನು ಮುಂದೆ ನಾಡ ಕಚೇರಿ ಕಟ್ಟಡಕ್ಕೆ ಅಲೆದಾಡುವಂತಹ ಪರಿಸ್ಥಿತಿ ಬಂದೊದಗಿದೆ. ಸುದ್ದಿಗಾಗಿ ಸೇವೆ Kudur news. ಧನ್ಯವಾದಗಳು.